ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಪ್ರತೀಕೊಂಡ್ರೆ ಏನ್ ಮಾಡಲಾ ಇದು ಮಾಡ್ಕೊಡ್ಲಿಲ್ಲ ನೋಡಿ ಹೆಂಗಿದ್ ಯಾವ ಉಂಟ್ರೆ ಬಸ್ ಅದು ಬೆಳಗ್ಗೆ ಹತ್ರ ಬಂದ್ರೆ ನೈಟ್ ಹತ್ ಬರಕೆ ನೋಡ್ರಿ ಮಾಡ್ರಿ ಮಾಡ್ಕೊಡ್ರಿ ಹಿಂಗೆ ಮಾಡ್ಕೊಡ್ರಿ ಚೇಸ್ತೇನಮ್ಮ ರೋಡ್ ಚೇಸ್ಬಿಡ್ತೇನೆ ರೀ ಬಸ್ ಹೊಸ ஆ மண்ட மூடுது செத்துறானோ இ இப்டுಕ್ತால மெசேஜ் வந்துருது சரி புரியுது நம்ம விசிஸ் ஸ்கோரி வந்துருச்சு நம்ம ஆபரேட் பண்றதுக்கு முன்னாடி முதல்ல பர்த்தாயிடுறானே அதை பண்றதே இந்த மாதிரி வந்துருச்சு மார் போட்டுயா லிமிட்டட் ஆகிடுது ஓகே ஆமா கிட்ரா கிட்ரா ப்ளேட் பிக்ஸ் கொண்டா இருக்கு ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ